ಆಳಂದ ಪಟ್ಟಣದಲ್ಲಿ ರಜವಿ ರಸ್ತೆಯ ಸಗರಿ ಕಾಂಪ್ಲೆಕ್ಸ್ನಲ್ಲಿ ದಿಲ್ಲಿ ದರ್ಬಾರ್ ಸ್ಪೆಷಲ್ ಚಿಕನ್ ಬಿರಿಯಾನಿ ಹೋಟೆಲ್ ಇಂದು ಅದ್ಧೂರಿಯಾಗಿ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಹೋಟೆಲ್ ಮಾಲೀಕ ರಾಜು ಪಾಟೀಲ್ ಮಾತನಾಡಿ, ಪಟ್ಟಣದ ನಾನ್ ವೆಜ್ ಪ್ರಿಯರಿಗೆ ರುಚಿಕರ ಮತ್ತು ಸ್ವಾದಿಷ್ಟ ಆಹಾರ ಸಿಗಲಿದ್ದು, ಪಾರ್ಸಲ್ ವ್ಯವಸ್ಥೆ ಸಹ ಕಲ್ಪಿಸಲಾಗುವುದು ಎಂದರು. ನಮ್ಮ ಹೋಟೆಲ್ನಲ್ಲಿ ಸ್ವಚ್ಛತೆ, ಆಹಾರದ ಗುಣಮಟ್ಟತೆ ಮತ್ತು ಸ್ವಾದ ಅತ್ಯಂತ ಶ್ರೇಷ್ಠವಾಗಿದ್ದು ಮತ್ತು ನಮ್ಮ ಹೋಟೆಲ್ನ ವಿಶೇಷ ಬಿರಿಯಾನಿ ಸವಿಯಲು ಆಗಮಿಸಿ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ರಾಜು ಪಾಟೀಲ್, ನಾಮದೇವ ಕೊರಳಿ, ಆರೀಫ್ ದಾವಣಗೆರೆ ಮಾತನಾಡಿದರು.
तो यहाँ पे मैं जो आलंद के अंदर जो रजवी रोड पे जो सकरी कॉम्प्लेक्स है, जो एयरटेल के नीचे है, दिल्ली दरबार जो नया होटल ओपनिंग किया हूँ, दिल्ली दरबार जो नया होटल ओपनिंग किया हूँ 26 तारीख को, तो अभी कंटिन्यू चल रहा है अपना। तो यहाँ पे क्वालिटी और क्वांटिटी एकदम सुपर है हमारे पास। तो साफ सफाई है यहाँ पे। तो हमारे पास हम भी होटल डालने से पहला यहाँ पे खाना खा लिए, इतना खाना यहाँ पे अपने पास बेहतरीन नहीं है। तो हम यहाँ पे जो टेस्ट है, जो महाराष्ट्र का जो टेस्ट है हमारे पास, जो लातूर से, जो सोलापुर है, ऐसा अपने पास बावर्ची लेके यहाँ पे। तो हमारे पास ऐसा टेस्ट यहाँ पे कौन से भी होटल में तुम यहाँ पे आलंद के अंदर खाओ तो ऐसा टेस्ट आपको अवेलेबल नहीं रहेगा, आपको मिलेगा नहीं। हमारे पास अभी स्टार्टिंग है यहाँ पे, तो आगे आगे इसको जो आलंद के जो पब्लिक है, इसको यहाँ पे जो अपना होटल डेवलप करने का, इसके अंदर आगे जो मटन बिरयानी होगा, जो मच्छी रहेगा, फिश रहेगा। अभी जो फिलहाल में है स्पेशल चिकन बिरयानी और चिकन 65 और फ्रेश मिलेगा यहाँ पे। जो ऑर्डर देंगे तो आप आधे घंटे घंटे के पहला ऑर्डर जो देंगे तो 1 किलो के हिसाब से भी आपको यहाँ पे चिकन बिरयानी मिलेगा और चिकन 65 वो भी आपको मिलेगा एक आधा घंटा घंटा पहला एडवांस कॉल किए तो। तो यहाँ पे एनी टाइम पे आओ, फैमिली भी लेके आ सकते हैं यहाँ पे। तो अपना होटल है यहाँ पे, कॉल करके।
ಒಳ್ಳೆಯ ರುಚಿಕರವಾದ ಒಂದು ಚಿಕನ್ ಬಿರಿಯಾನಿ, ಒಂದು ಒಳ್ಳೆಯ ಸರ್ವಿಸನ್ನು ಕೊಡ್ತಾರೆ. ಆಳಂದನಲ್ಲಿ ಇಂತಹ ಒಳ್ಳೆಯ ಆಹಾರ ಎಲ್ಲಿಯೂ ನಾವು ಸೇವನೆ ಮಾಡಿದ್ದಿಲ್ಲ. ಆದರೆ ಇಲ್ಲಿ ಒಳ್ಳೆಯ ರೀತಿಯಾಗಿ ರೈಸ್ ಮತ್ತು ಚಿಕನ್ ಒಳ್ಳೆಯ ಕ್ವಾಂಟಿಟಿ ಮತ್ತು ಕ್ವಾಲಿಟಿನಲ್ಲಿ ಒಳ್ಳೆಯ ರೀತಿ ಸರ್ವಿಸನ್ನು ಕೊಡ್ತಾರೆ. ಆದ ಕಾರಣ ಎಲ್ಲ ನಮ್ಮ ಆಳಂದ ತಾಲೂಕಿನ ಎಲ್ಲ ಜನರಲ್ಲಿ
ಹೇಳುವುದೇನೆಂದರೆ, ನಮ್ಮ ಆಳಂದ ರಜವಿ ರೋಡ್ನಲ್ಲಿ ಅಜೀಜ್ ಕೆಫೆ ಇಲ್ಲಿ ಸರಿಯಾಗಿದ್ದಂಥ ದಿಲ್ಲಿ ದರ್ಬಾರ್ ಹೋಟೆಲನ್ನು ಪ್ರಾರಂಭ ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ತಾವೆಲ್ಲರೂ ಬಂದು, ಒಂದು ಸಲ ಬಂದು ತಾವು ಚಿಕನ್ ಬಿರಿಯಾನಿ 90 ರೂಪಾಯಿ ಕೊಟ್ಟು ರೇಟ್ನಲ್ಲಿ ತಾವು ಊಟ ಮಾಡಿ ಒಂದು ಸಲ ನೋಡಿದ್ರಿ ಅಂತಂದ್ರೆ ಪುನಃ ಪುನಃ ನಿಮಗೆ ಬರುವ ಹಾಗೆ ಅನ್ನಿಸ್ತದೆ. ಮತ್ತು ಊಟದಲ್ಲಿ ಏನೂ ವ್ಯತ್ಯಾಸವಿಲ್ಲ, ಉತ್ತಮವಾದಂಥ ಊಟ ಸಿಗುತ್ತದೆ. ತಾವೆಲ್ಲರೂ
ಅಂದ್ರು. ಅದಕ್ಕಿಂತ ಮೊದಲು ನಾನೇ ಹೇಳ್ಬೇಕಂತಿದ್ದೆ, ಸೇಮ್ ಆಸ್ it is ನಾವು ಊಟ ಮಾಡಿದ್ಮೇಲೆ, ಎರಡು ತುತ್ತು ಊಟ ಮಾಡಿದ್ಮೇಲೆ, ನಾವು ಲಾತೂರು ಔಷಧದಲ್ಲಿ ಓಡಾಡ್ತಿದ್ದೆ. ಅಲ್ಲಿ ಸೇಮ್ ಆಸ್ it is ಇಲ್ಲಿಂದ ಏನು ಬಿರಿಯಾನಿ, ಚಿಕನ್ ಬಿರಿಯಾನಿ ಇದೆಯಲ್ಲ, ಸೇಮ್ ಆಸ್ it is ಲಾತೂರ್ನಲ್ಲಿ ಏನು ಊಟ ಮಾಡಿದವರು ಅವರು ಎಲ್ಲರೂ ಕನೆಕ್ಟ್ ಆಗ್ಬೋದು ಅಲ್ಲಿ. ಅಂತ ಒಳ್ಳೆ taste. Same as it is Latur ಔಷಧದಲ್ಲಿ ಏನು ಮಹಾರಾಷ್ಟ್ರ ಸ್ಟೈಲ್ ಮಾಡ್ತಾರೆ, ಅಲ್ಲಿ ಉಮರ್ಗದಲ್ಲಿ ಹೇಗೆ ಬಿರಿಯಾನಿ ಇದೆ, ಸೇಮ್ ಆಸ್ it is ಅಷ್ಟ ಟೇಸ್ಟ್ನೂ ಇದೆ ಅಂಡ್ ಕ್ವಾಂಟಿಟಿನೂ ಚೆಂದ ಇದೆ.
अस्सलाम वालेकुम सभी भाइयों को। मेरी गुजारिश है कि आಳಂद में एक नया होटल ओपनिंग हुआ है, दिल्ली दरबार। राजू पटेल ये गुलोली के रहने वाले हैं। राजू पटेल ये गुलोली के रहने वाले हैं। उनका और मेरा संबंध बहुत पुराना है। इनविटेशन कार्ड देते मैं आया आके।